ಆ ಬಾಲಕ ತನ್ನ ಚಿಕ್ಕ ವಯಸ್ಸಿನಿಂದಲೂ ಒಂದು ಕನಸನ್ನು ಕಂಡು ಜೀವಿಸಲು ಆರಂಭಿಸಿದ. ಅಂತಹ ಕನಸನ್ನು ಆತ ಪ್ರತಿ ಬಾರಿಯೂ ಕೂಡ ಶ್ರೀ ಗುರು ರಾಯರ ಹತ್ತಿರ ಹೇಳಲು ಆರಂಭಿಸಿದ. ಆ ಬಾಲಕನ ಕನಸನ್ನು ಆಲಿಸಿದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಆ ಬಾಲಕನ ಜೀವನದಲ್ಲಿ ಅದ್ಭುತಗಳನ್ನೇ ಎದುರಾಗಿಸಲು ಆರಂಭಿಸಿದರು. ಅಂತಹ ಅದ್ಭುತಗಳು ಈಡೇರಲು ಆರಂಭಿಸಿದವು. ಆ ಬಾಲಕನ ಹೆಸರು ಇಡೀ ವಿಶ್ವಕ್ಕೇ ಮುಟ್ಟಲು ಆರಂಭಿಸಿತು. ರಾಯರಿಂದ ಅಂತಹ ಯಶಸ್ಸನ್ನು ಕಂಡ ಆ ಬಾಲಕ ಯಾರೆಂಬುದಕ್ಕೆ ಉತ್ತರ ದಕ್ಷಿಣ ಭಾರತ ಕಂಡ ಹೆಸರಾಂತ ನಿರ್ದೇಶಕ, ನಮ್ಮ ಕನ್ನಡ ನಾಡಿನ ಕರ್ನಾಟಕದ ರಾಯಚೂರು ಜಿಲ್ಲೆಯಲ್ಲಿ ಜನಿಸಿದ ಒಬ್ಬ ಪುಟ್ಟ ಬಾಲಕ ಇಂದು ಎಮ್ಮರವಾಗಿ ಬೆಳೆದು ನಿಂತಿದ್ದಾನೆ. ಅವರೇ ದಕ್ಷಿಣ ಭಾರತ ಕಂಡ ಪ್ರಸಿದ್ಧ ನಿರ್ದೇಶಕ ರಾಜಮೌಳಿ. ರಾಜಮೌಳಿಯವರು ತಮ್ಮ ಚಿತ್ರರಂಗದಲ್ಲಿ ದೊಡ್ಡ ಹೆಸರನ್ನೇ ಮಾಡಬೇಕೆಂದು ಕನಸು ಕಂಡವರು. ಅಂತಹ ಕನಸನ್ನು, ಅಂತಹ ಇಚ್ಛೆಯನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮುಂದೆ ಹೇಳಲು ಆರಂಭಿಸಿದಾಗಿನಿಂದಲೂ ಅವರ ಜೀವನದಲ್ಲಿ ನಡೆದಿದ್ದು ಅದ್ಭುತಗಳೇ. ಕಣ್ಣಿಗೆ ಕಾಣದಷ್ಟು ಅಪೂರ್ವವಾದ ಹೆಸರನ್ನು ಬೆಳೆಸಿದ್ದಾರೆ.
పడితే సామ్రాజ్యాలు సాగిలపడతాయి.
ಎಮ್ಮರವಾಗಿ ಇಂದು ಚಿತ್ರರಂಗದಲ್ಲಿ ಬೆಳೆದು ನಿಂತಿದ್ದಾರೆ.
వాడి పొగరు ఎగిరే జెండా.